ಹಲೋ ವೀಕ್ಷಕರೇ, ತಾವೆಲ್ಲರೂ ಅತಿ ಆಸೆ ಗತಿಗೇಡು ಎನ್ನುವಂತಹ ಗಾದೆ ಮಾತನ್ನು ಕೇಳಿರಲೇಬಹುದು. ಬನ್ನಿ, ಇದರ ಒಂದು ಆಧುನಿಕ ಉದಾಹರಣೆಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆ ಒಬ್ಬ ವ್ಯಕ್ತಿ ಈಗಾಗಲೇ koppalದ JMFC ನ್ಯಾಯಾಲಯದಲ್ಲಿ ಮಾಲಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದ. ಆದ್ರೆ ಇನ್ನು ಉನ್ನತ ಹುದ್ದೆಯಲ್ಲಿ ಸೇರ್ಬೇಕು ಎಂಬ ಮಹದಾಸೆಯಿಂದ ಅವನು ಮಾಡಿದ್ದೇ ಬೇರೆ. ಅವನು SSLCಯಲ್ಲಿ 625ಕ್ಕೆ 623 ಅಂಕಗಳನ್ನ ಪಡೆದುಕೊಂಡು, ಅಂದ್ರೆ ಬರೋಬ್ಬರಿ 99.68%. ಅಬ್ಬಾ!
Oh my God.
ಆದರೆ ಇಷ್ಟು ಪ್ರತಿಶತ ಫಲಿತಾಂಶ ಗಿಟ್ಟಿಸಿಕೊಂಡರೂ ಸಹಿತ ಅವನು ಸಿಕ್ಕಿಬಿದ್ದ. ಬನ್ನಿ, ಈ ಘಟನೆ ಎಲ್ಲಿ ನಡೆದಿದೆ ಎನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ಮುಂದೆ ನಾವು ತಿಳಿದುಕೊಳ್ಳೋಣ. ಈ ಘಟನೆ ನಡೆದಿದ್ದು koppalದಲ್ಲಿ. koppalದ ಪ್ರಭು ಲಕ್ಷ್ಮೀಕಾಂತ್ ಲೋಕರೆ ಎಂಬ 23 ವರ್ಷದ ಒಬ್ಬ ವ್ಯಕ್ತಿ JMFC ನ್ಯಾಯಾಲಯ koppalದಲ್ಲಿ ಈಗಾಗಲೇ ಸ್ಕೆವೆಂಜರ್ ಅಂದ್ರೆ ಮಾಲಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದ. ಆದ್ರೆ ತನ್ನ SSLC ಪರೀಕ್ಷೆಯಲ್ಲಿ ಟಾಪರ್ ಆಗಿ ಹೊರಹೊಮ್ಮಿದ. ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿಯಲ್ಲಿ ಬಾಹ್ಯ ಅಂದ್ರೆ ಪ್ರೈವೇಟ್ ಅಭ್ಯರ್ಥಿಯಾಗಿ ಪರೀಕ್ಷಾ ಕೇಂದ್ರದಲ್ಲಿ SSLC ಪರೀಕ್ಷೆಯನ್ನು ಕೂಡ ಬರೆದಿದ್ದ. ಈ ಪರೀಕ್ಷೆಯಲ್ಲಿ ಅವನಿಗೆ 625 ಅಂಕಗಳಿಗೆ 623 ಅಂಕಗಳು ಪಡೆದು yadagiri ಜಿಲ್ಲಾ ನ್ಯಾಯಾಲಯದಲ್ಲಿ ಏಪ್ರಿಲ್ 22, 2024ರಂದು ಮೆರಿಟ್ ಪಟ್ಟಿಯಲ್ಲಿ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ 2ನೇ ಸ್ಥಾನವನ್ನು ಪಡೆದು ಜವಾನ ಹುದ್ದೆಗೂ ಕೂಡ ನೇಮಕನಾಗಿದ್ದಾನೆ. ಆದರೆ ಅಚ್ಚರಿ ಸಂಗತಿ ಏನೆಂದರೆ, ಆ ವ್ಯಕ್ತಿಗೆ ಓದಲು ಬರೆಯಲು ಬರೋದು ಅಷ್ಟಕ್ಕಷ್ಟೇ. ಟಾಪರ್ ವಿದ್ಯಾರ್ಥಿ ಎಲ್ಲ ವಿಷಯಗಳಲ್ಲಿ ನಿಪುಣನಾಗಿರ್ತಾನೆ. ಅಟ್ಲೀಸ್ಟ್ ಅವನಿಗೆ ಓದಲಿಕ್ಕೆ ಬರೀಲಿಕ್ಕೆ ಆದರೂ ಬಂದೇ ಬರುತ್ತೆ. ಕನ್ನಡ, ಇಂಗ್ಲಿಷ್, ಹಿಂದಿ ಸಾಮಾನ್ಯವಾಗಿ ಟಾಪರ್ ಆಗಿರುವಂಥ ವಿದ್ಯಾರ್ಥಿ ಓದಲು ಬರೆಯುವ ಸಾಮರ್ಥ್ಯ ಉಳ್ಳವನೇ ಆಗಿರ್ತಾನೆ. ಅವನೇ SSLCಯಲ್ಲಿ ಟಾಪರ್ ಆಗಿರ್ತಾನೆ. ಆದರೆ ಈ ಪ್ರಭು ಲೋಕರೆ ಕನ್ನಡ, ಇಂಗ್ಲಿಷ್, ಹಿಂದಿ ಓದಲಿಕ್ಕೆ ಬರುವುದು ಅವನಿಗೆ ಅಷ್ಟಕ್ಕಷ್ಟೇ. ಇವನ ಅಸಲಿಯತ್ತು ಹೇಗೆ ಬಯಲಾಯಿತು? ಈಗಾಗಲೇ ಅವನು JMFC koppalದಲ್ಲಿ ಕೆಲಸ ಮಾಡುತ್ತಿರುವಾಗ ನ್ಯಾಯಾಧೀಶರು ಅವನನ್ನ ಗಮನಿಸಿದ್ದರು. ಇವನಿಗೆ ಸರಿಯಾಗಿ ಕನ್ನಡವೇ ಓದಲಿಕ್ಕೆ ಬರುವುದಿಲ್ಲ, ಇನ್ನು ಬೇರೆ ವಿಷಯಗಳಂತೂ ಆಗೇ ಹೋಯಿತು. ಆದರೆ ಇವನು SSLC ಪರೀಕ್ಷೆಯಲ್ಲಿ ಅಂಕಗಳನ್ನು ಹೇಗೆ ಪಡೆದಿದ್ದಾನೆ ಅನ್ನೋದು ನ್ಯಾಯಾಧೀಶರಲ್ಲಿ ಒಂದು ಯಕ್ಷ ಪ್ರಶ್ನೆಯಾಗಿ ಕಾಡಿತ್ತು. ಹಾಗಾಗಿ ನ್ಯಾಯಾಧೀಶರು ಏನ್ ಮಾಡ್ತಾರೆ, ಅನುಮಾನಗೊಂಡು ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನ, ಒಂದು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿಸ್ತಾರೆ. ಓದು ಬರಹ ಬಾರದ ಪ್ರಭು ಹೆಚ್ಚು ಅಂಕಗಳನ್ನು ತೆಗೆದುಕೊಂಡಿರುವುದು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಮೋಸ ಮಾಡಿದಂತೆ.
ಈತನೊಂದಿಗೆ ಲಾಭಕ್ಕಾಗಿ ಶಾಮೀಲಾದವರ ವಿರುದ್ಧ ತನಿಖೆ ನಡೆಸಬೇಕು ಎಂದು ನ್ಯಾಯಾಧೀಶರು koppal ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕಂಪ್ಲೇಂಟ್ ಅನ್ನು ಕೊಡ್ತಾರೆ. ನ್ಯಾಯಾಧೀಶರ ಸೂಚನೆಯ ಮೇರೆಗೆ koppal ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಭು ಲೋಕರೆ ವಿರುದ್ಧ ಪ್ರಕರಣ ದಾಖಲಾಗಿದೆ. ಪ್ರಭು ಮೇಲಿರುವ ಆರೋಪ ಸತ್ಯಾಸತ್ಯತೆ ಬಗ್ಗೆ ವಿಚಾರಣೆ ನಡೆಯುತ್ತದೆ. ದಾಖಲೆಗಳು ಸಂಗ್ರಹವಾಗುತ್ತವೆ. ಪ್ರಮಾಣ ಪತ್ರ ನೀಡಿದ ಸಂಸ್ಥೆ ಬಗ್ಗೆಯೂ ಕೂಡ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ. 10ರಿಂದ 15 ದಿನಗಳಲ್ಲಿ ಈ ವಿಚಾರ ಬಹಿರಂಗವಾಗಲಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.